ರೋಜಾ ಅವರೇ, ರೋಜಾ ಅವರೇ, ನೋಡಿ ನೀವು ಸರಿಯಾಗಿ ಮಾತಾಡ್ತಾನೆ ಇಲ್ಲ.
ಹೇಳಿ. ಮಾತಾಡ್ತಿದ್ದೀನಲ್ಲ, ಏನು ಹೇಳಿ?
ಇಲ್ಲ, ಮೊದಲಿನ ಥರ ಮಾತಾಡ್ತಾನೆ ಇಲ್ಲ.
ಮತ್ತೆ ನಾನು ಹೇಳಿದ್ದೇನು ಕೇಳೋದೇ ಇಲ್ಲ, ಬರೀ ನಿಮ್ಮ ಹಠ ದ್ವೇಷನೇ ಹೆಚ್ಚಾಯ್ತು. ಯಾರ ಖುಷಿನೂ ನಿಮಗೆ ಮುಖ್ಯ ಅಲ್ಲ ಅಲ್ವಾ?
ಅಯ್ಯೋ ಅದೆಲ್ಲ ಬಿಡಿ.
ಹಿಂಗೆ ಬಿಡೋಕ್ಕಾಗುತ್ತೆ? ನಾನು ಹೇಳಿಲ್ವಾ, ನಾನು ಯಾವುದನ್ನು ಬಿಡಲ್ಲ, ನಂಗೆ ಎಲ್ಲರೂ ಸಂತೋಷನೂ ಮುಖ್ಯ.
ಇವತ್ತು ಪಲ್ಲವಿ ಬರ್ತಡೆ.
ಹೌದು, ನನಗೂ ಗೊತ್ತು, ನನಗೂ ಗೊತ್ತಿಲ್ವಾ?
ನೋಡಿ ಹೆಂಗೆ ಮಾತಾಡ್ತೀರಾ ಅಂತ.
ಮತ್ತಿನ್ನೇನ್ರಿ, ಅಷ್ಟು ಹೇಳಿದ್ರು ನಿಮ್ಗೇನು ಅನ್ಸಲ್ವಲ್ಲ. ಅಪ್ಪ, ಎಷ್ಟೊಂದು ಕಲ್ಲು ಹೃದಯ ನಿಮ್ಮದು.
ಹಾಗೆಲ್ಲ ಅನ್ಬೇಡಿ, ನೀವು ತುಂಬ ಹಠ ಮಾಡ್ತಿದ್ದೀರಾ, ಇದು ಒಳ್ಳೇದಲ್ಲ.
ಏನು ಒಳ್ಳೇದಲ್ಲ, ಏನು ಒಳ್ಳೇದಲ್ಲ ಅಂತ? ನನಗೇನೋ ನೀವು ಮಾಡ್ತಿರೋದು ಸರಿ ಇಲ್ಲ. ನನಗಂತೂ ತುಂಬ ಬೇಜಾರಿದೆ ನಿಮ್ಮ ಮೇಲೆ. ಎಲ್ರೂ ಅಷ್ಟು ಇಷ್ಟಪಡ್ತೀರಾ, ಅಷ್ಟು ಪ್ರೀತಿಯಿಂದ ಇರ್ತೀರಾ, ಆದರೆ ಒಡ ಹುಟ್ಟಿದ ಅಕ್ಕನ ಮೇಲೆ ಅಷ್ಟು ದ್ವೇಷ ಅಲ್ವಾ?
ಎಲ್ಲೋದ್ರೂ ಅಲ್ಲಿಗೆ ಬರ್ತೀರಲ್ಲ.
ಹೌದು, ನೀವು ಅವ್ರನ್ನ ಮನೆ ಕರೆವರೆಗೂ ನಾನು ಹಿಂಗೇನೆ.
ಇದು ಒಳ್ಳೇದಲ್ಲ ರೋಜಾ ಅವರೇ, ಅವಳ ಬಗ್ಗೆ ನಿಮಗೆ ಗೊತ್ತಿಲ್ಲ, ನಿಮ್ಮ ಒಳ್ಳೆತನನ ದುರುಪಯೋಗ ಪಡಿಸ್ಕೋತಾಳೆ.
ಹಂಗಂದ್ರೆ ಏನರ್ಥ? ಏನು ಮಾಡ್ಬಿಡ್ತಾರೆ? ನಾನೇನು ಯಾವಾಗಲೂ ಇಲ್ಲೇ ಬಂದು ಇರ್ಸ್ಕೊಳ್ಳಿ ಅನ್ನ? ಏನು ಅವ್ರ ಅಮ್ಮನ ಜೊತೆ ಮಾತಾಡಲಿ, ಅವ್ರ ಜೊತೆ ಮಾತಾಡ್ಕೊ ಕತ್ತಾಡ್ಕೊಂಡು ಚೆನ್ನಾಗಿರೋಣ. ಮನೆಗೆ ಎಲ್ಲರೂ ಥರ ಅವಾಗ ಅವಾಗ ತವ್ರ ಮನೆಗೆ ಎಲ್ಲರೂ ಹೆಂಗೆ ಬರ್ತಾರೋ ಹಂಗೆ ಬಂದು ಹೋಗ್ಲಿ ಅಂತ ಅಷ್ಟೇ. ನೀವು ನೋಡಿದ್ರೆ ಹಿಂಗೆ ಆಡ್ತೀರಾ.
ಇವಾಗೇನು ಅವಳ ಜೊತೆ ಎಲ್ಲರೂ ಮಾತಾಡ್ಬೇಕಾ? ಅವಳ ಮನೆ ಕರಿಬೇಕಾ?
ಹೌದು.
ಸರಿ ಆಯಿತು, ಏನೋ ಮಾಡ್ಕೊಳ್ಳಿ.
ಅಂದರೆ?
ಆಯಿತು, ನಿಮ್ಮಿಷ್ಟದಂಗೆ ಆಗಲಿ, ಅಮ್ಮನೂ ಮಾತಾಡ್ಕೊಂಡಿರಲಿ ಬಿಡಿ.
<laughs> ನಿಜನಾ?
ಹೌದು, ಇನ್ನೇನು ಮಾಡೋಕ್ಕಾಗುತ್ತೆ, ಇಷ್ಟಾಟ ಮಾಡ್ತಿದ್ದೀರಲ್ಲ. ನಾನಿನ್ನೇನು ಮಾಡೋಕ್ಕಾಗಲ್ಲ, ಅವ್ರನ್ನ ದೂರ ಇಟ್ಟರೆ ಒಳ್ಳೇದು ಅಂತ ಇಷ್ಟು ವರ್ಷ ದೂರ ಇಟ್ಟಿದ್ದೀನಿ. ಅವಳಿಂದ ಏನಾಗುತ್ತೋ ಗೊತ್ತಿಲ್ಲ, ಇಲ್ಲಿಗೆ ಬಂದರೆ ಎಲ್ಲದಕ್ಕೂ ನೀವೇ ಜವಾಬ್ದಾರಿ.
ಅಯ್ಯೋ, ಏನು ಹಿಂಗೆ ಹೇಳ್ತೀರಾ? ಅಂಥದ್ದು ಏನು ಮಾಡ್ಬಿಡ್ತಾರೆ?
ಹಾಂ, ಇವಾಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ ಅವಳು ಹೆಂಗೆ ಏನು ಅಂತ. ಆಯಿತು ಬಿಡಿ, ಒಂದಲ್ಲ ಒಂದಿನ ನೀವೇ ಅವಳನ್ನ ಮನೆಯಿಂದ ಆಚೆಗಾಕ್ತೀರಾ. ಯಾನೂ ಹೇಳೋದು ಹೇಳ್ದೆ, ನೀವು ಕೇಳಿಲ್ಲ, ಇಷ್ಟಾಟ ಮಾಡ್ತೀರಾ ಅಂದರೆ ಆಯಿತು, ನಿಮ್ಮಿಷ್ಟದಂಗೆ ಆಗಲಿ.
<laughs> ತುಂಬ thanks ರೀ, ತುಂಬ ಖುಷಿ ಆಯಿತು. ನೀವು ಇಷ್ಟು ಬೇಗ ಒಪ್ಕೋತೀರಾ ಅಂತ ಅನ್ಕೊಂಡಿರ್ಲಿಲ್ಲ, ತುಂಬ thanks. ಮತ್ತೆ ಇವತ್ತು ಪಲ್ಲವಿ ಬರ್ತಡೇ ಸಂಜೆ ಇದೆಯಲ್ಲ, ಅವ್ರನ್ನೂ ಕರಿತೀನಿ ರೀ, ಕರೀಲಾ?
ಬೇಡ ಅಂದ್ರೇನು ಸುಮ್ಮನಾಗ್ತೀರಾ?
ಹ್ಞೂ
ಹೌದು, ಇನ್ನೇನು ಬೇಡ ಅಂದರೆ ಸುಮ್ಮನೆ ಬಿಡ್ತೀರಾ? ಆಟ ಮಾಡ್ಕೊಂಡಿದ್ದೀರಾ, ಮಾತಾಡದೆ ಕರೀರಿ ಆಯಿತು, ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ಆದರೆ ಆದರೆ ನಾನು ಮಾತ್ರ ಅವಳನ್ನ ಮಾತಾಡ್ಸೋಕೆ ಇಷ್ಟ ಇಲ್ಲ ನನಗೆ, ನಾನು ಮಾತಾಡ್ಸಲ್ಲ. ಅವಳನ್ನೇ ಆಗಲಿ ಅವಳ ಗಂಡನೇ ಆಗಲಿ ನಾನು ಮಾತಾಡ್ಸಲ್ಲ. ನೀವು ಮಾತಾಡ್ಸ್ಬೇಕಾ, ಅವ್ವ ಮಾತಾಡ್ಸ್ಬೇಕಾ, ಮಾತಾಡ್ಸ್ಕೊಳ್ಳಿ. ಮನೆಗೂ ಬಂದು ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ. ಆದರೆ ನಾನು ಮಾತ್ರ ಮಾತಾಡ್ಸಲ್ಲ, ನಾನು ಮಾತಾಡ್ಸು ಅಂತಲೂ ನೀವು ಹೇಳ್ಬಾರ್ದು. ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ. ನೀವು ಇಷ್ಟಪಟ್ಟಂಗೆ ನೀವು ಆಸೆ ಪಟ್ಟಂಗೆ ನಾನು ಎಲ್ಲದಕ್ಕೂ ಒಪ್ಕೊಂಡಿದ್ದೀನಿ, ಆದರೆ ನನ್ನ ವಿಷಯಕ್ಕೆ ಬರಬೇಡಿ. ನಾನು ಯಾರನ್ನೂ ಮಾತಾಡ್ಸಕ್ಕೆ ನಂಗೆ ಇಷ್ಟ ಇಲ್ಲ, ಸರಿನಾ?
ಆಯಿತು ಬಿಡಿ.
ಸರಿ, ಇವಾಗಲಾದ್ರೂ ಚೆನ್ನಾಗಿ ಮಾತಾಡ್ತೀರಾ? ನೀವು ಹೇಳಿದಕ್ಕೆಲ್ಲ ಒಪ್ಕೊಂಡಿದ್ದೀನಲ್ಲ.
<laughs> ಆಯಿತು ರೀ, ಸಾರಿ, ಬೇಜಾರು ಮಾಡ್ಕೋಬೇಡಿ. ನಾನು ಮಾಡೋದು ತಪ್ಪು ಅಂತ ನಂಗೆ ಅನಿಸ್ತಿಲ್ಲ.
ಹ್ಞೂ, ಇವಾಗ ಅನಿಸಿಲ್ಲ, ಮುಂದೊಂದು ದಿನ ನಿಮಗೆ ಎಲ್ಲ ಅರ್ಥ ಆಗುತ್ತೆ ನಾನು ಯಾಕೆ ಅವ್ರನ್ನ ಬೇಡ ಅಂತಿದ್ದೆ ಅಂತ.
ಅಯ್ಯೋ ಬಿಡಿ, ಹಂಗೇನೂ ಆಗಲ್ಲ. ಸರಿ, ನಾನು ಇವಾಗ ಅವ್ರ ಮನೆಗೆ ಹೋಗಿ ಸಂಜೆ ಬರ್ತಡೇಗೆ ಕರೆದ್ಬಿಟ್ಟು ಬರ್ತೀನಿ.
ಹ್ಞೂ, ಅವ್ರ ಮನೆ ನಿಮಗೆ ಗೊತ್ತಾ?
ಅದು ಅಮ್ಮನ ಕೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ.
ಇಷ್ಟು ಖುಷಿ ಪಡ್ತಿದ್ದೀರಾ, ನೀವು ಇಷ್ಟು ಆಸೆ ಪಡ್ತೀರಾ, ಆದರೆ ನಿಮ್ಮಲ್ಲಿರೋ ಪ್ರೀತಿ ಅವಳಲ್ಲಿಲ್ಲ. ನಾನು ಏನೇ ಹೇಳಿದ್ರು ನೀವು ಕೇಳೋ ಪರಿಸ್ಥಿತಿಲಿಲ್ಲ, ನೀವೇ ಅನುಭವಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಏನೋ ಮಾಡ್ಕೊಳ್ಳಿ, ಆದರೆ ನನ್ನ ಮಾತ್ರ ಏನು ಕೇಳಬೇಡಿ, ಏನು ಹೇಳ್ಬೇಡಿ, ಸರಿನಾ?
ಹಾಂ ಆಯಿತು ಬಿಡಿ. ನಿಮ್ಮನ್ನು ಮಾತಾಡ್ಸಿ ಅಂತ ನಾನು ಹೇಳಲ್ಲ, ನಿಮ್ಗೆ ಇಷ್ಟ ಇದ್ರೆ ಮಾತಾಡಿಸಿ, ಇಲ್ಲಾಂದ್ರೆ ಬಿಡಿ. ಆದರೆ ಮನೆಗೆ ಕರಿತೀನಿ. ಅಮ್ಮಂಗೆ ಹೇಳಿದ್ರೆ ಅಮ್ಮನೂ ತುಂಬ ಖುಷಿ ಪಡ್ತಾರೆ. ಈಗಲೇ ಹೇಳ್ತೀನಿ, ಅವ್ರನ್ನ ಹೋಗಿ ಕರ್ದ್ಬಿಟ್ಟು ಬರ್ತೀವಿ. ತುಂಬಾ thanks ರೀ ಒಪ್ಕೊಂಡಿದ್ದಕ್ಕೆ, ತುಂಬ ತುಂಬ thanks. <laughs>
ಹಾಂ, ಏನಾಗಿದೆ ಅವ್ರಿಗೆ? ಯಾಕೆ ಹಿಂಗೆ ಆಡ್ತಾರೆ? ಒಳ್ಳೆತನ ಇರಬೇಕು, ಇಷ್ಟೊಂದು ಇರಬಾರ್ದು. ನಾನು ಹೇಳಿದ್ರೆ ಕೇಳಲ್ಲ, ಇವರೇ ಅನುಭವಿಸ್ತಾರಲ್ಲ, ಅವಾಗ ಗೊತ್ತಾಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ರೋಜಾರ್ಗೆ ನೀವಾರು ಸ್ವಲ್ಪ ಬುದ್ಧಿ ಹೇಳಿ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ನಿಮಗೆ ಗೊತ್ತಲ್ವಾ ನಮ್ಮ ಅಕ್ಕ ಬಾವ ಅವ್ರ ಫ್ಯಾಮಿಲಿ ಎಲ್ಲ ಹೆಂಗೆ ಅಂತ. ಅವ್ರು ನಮ್ಮ ಮನೆಗೆ ಕುಡಿದ್ರೆ ಮನೆನೇ ಮುಳುಗಿಸ್ಬಿಡ್ತಾರೆ. ಇವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ಲ, ಹಠ ಮಾಡ್ತಾರೆ. ಅದಕ್ಕೆ ಅವ್ರ ಬಗ್ಗೆ ಇವ್ರಿಗೆ ಗೊತ್ತಾಗ್ಲಿ ಅಂತ ಸರಿ ಆಯಿತು ಅಂತಂದಿದ್ದೀನಿ. ನನಗಂತೂ ಅವ್ರ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಇವ್ರು ಹಂಗೆ ಆಡ್ತಿದ್ದಾರೆ. ಏನಾದರೂ ಮಾಡ್ಕೊಳ್ಳಿ ಅಲ್ವಾ, ಏನು ಮಾಡೋಕ್ಕಾಗುತ್ತೆ? ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸರಿ, ನನಗೂ ಸ್ವಲ್ಪ ಕೆಲಸ ಇದೆ. ಕೇಕಿಗೆ ಆರ್ಡ್ರ್ ಕೊಟ್ಟಿಲ್ಲ, ಆರ್ಡ್ರ್ ಕೊಟ್ಟು ಬಂದ್ಬಿಡ್ತೀನಿ. ಇವತ್ತು ನನ್ನ ಮಗಳು ಬರ್ತಡೆ, ಸಂಜೆ ಕೇಕ್ ಕಟ್ ಮಾಡಿಸ್ತೀವಿ. ಎಲ್ಲರೂ ಬಂದ್ಬಿಡಿ ಊಟಕ್ಕೆ, ಆಯಿತಾ?
ಅಮ್ಮ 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 ಎಲ್ಲಿದ್ದೀರಾ? ಬೇಗ ಬನ್ನಿ ಅಮ್ಮ. ಓ ಬಂದೇ ಇರವಾ, ಬನ್ನಿ ಅಮ್ಮ ಬೇಗ. ಏನ್ ರೋಜಾ? ಅಮ್ಮ, ನಾನು ಇವಾಗ ಹೇಳೋ ವಿಷಯ ನೋಡಿ ನಿಮಗೆ ತುಂಬಾ ಖುಷಿ ಆಗುತ್ತೆ ಗೊತ್ತಾ? ಹ್ಞೂ ಏನವ? ಅಮ್ಮ, ನನಗೆ ಹೆಂಗೆ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ನನಗಂತೂ ನಂಬೋಕೆ ಆಗ್ತಿಲ್ಲ. ಅಯ್ಯೋ ಏನು ಹೇಳವ? ನಿಮ್ಮ ಮಗ ನಿಮ್ಮ ಮಗಳನ್ನ ಮನೆ ಕರೆಯಕ್ಕೆ ಒಪ್ಕೊಂಡ್ರು. ಏನು? ಏ ತಮಾಷೆ ಮಾಡ್ಬೇಡ. ಅಯ್ಯೋ ಅಮ್ಮ, ನಾನು ಯಾಕೆ ತಮಾಷೆ ಮಾಡಲಿ? ಅದು ಈ ವಿಷಯದಲ್ಲಿ ನಿಜವಾಗ್ಲೂ ಅಮ್ಮ. ಅಯ್ಯೋ ನಂಗೆ ನಂಬಕ್ಕೆ ಐತಿಲ್ವಲ್ಲ. ನನಗೂ ಅಷ್ಟೇ ಇನ್ನೂ ನಂಬಕ್ಕಾಗ್ತಿಲ್ಲ. ನಾನು ಬಿಡ್ತೀನ, ಅವ್ರು ಒಪ್ಕೊಳ್ಳೋ ಗಂಟ ಬಿಡ್ನಿಲ್ಲ. ಇವತ್ತು ಹೆಂಗೆ ಇದ್ರು ಪಲ್ಲವಿ ಬರ್ತಡೆ ಅಲ್ವಾ, ಇವತ್ತೇ ಕರಿತೀನಿ ಅಂತಂದೆ. ಸರಿ ಏನಾದ್ರೂ ಮಾಡ್ಕೋದ್ರೆ ನಾನು ಮಾತಾಡ್ಸಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತಂದ್ರು. ನಿಜನಾ? ಹ್ಞೂ ಅಮ್ಮ, ಅವ್ರು ಮಾತಾಡ್ಸಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಮಾತಾಡ್ಸ್ಬೋದು, ಅವ್ರು ಇಲ್ಲಿಗೆ ಬರ್ಬೋದಲ್ವಾ? ಅದೇ ನನಗೆ ಖುಷಿ ಆಯ್ತು. ಯಪ್ಪ ದೇವ್ರೇ, ನನಗಂತೂ ನಂಬಕ್ಕೆ ಆಯ್ತಿಲ್ಲ. ಇಷ್ಟು ವರ್ಷದಿಂದ ಒಪ್ಪಿರೇನು, ಇವಾಗ ಹೆಂಗ್ ಒಪ್ಕೊಂಬಿಟ್ಟ? ಅದೇ ಅಮ್ಮ ಆಶ್ಚರ್ಯ, ನಾನು ಒಪ್ಪಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಷ್ಟು ಬೇಗ ಒಪ್ಕೋತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಉಫ್, ಎಲ್ಲ ನಿನ್ನಿಂದ ಅವ, ನಿನ್ನಿಂದ. ಈ ಮನೆ ಲಕ್ಷ್ಮಿ ನೀನು, ಮಹಾಲಕ್ಷ್ಮಿ, ಈ ಮನೆ ದೇವತೆ ಕಣವ ನೀನು. ಇವತ್ತಿನ ಕಾಲದಲ್ಲಿ ನಿನ್ನಂಗೆ ಯಾರಿದ್ದಾರೆ ನೋಡು, ಯಾರು ಇರಕ್ಕಿಲ್ಲ. ಕೋಟಿಗೊಬ್ಳು ನೀನು, ಕೋಟಿಗೊಬ್ಳು. ಈಗಿನ ಕಾಲದಲ್ಲಿ ಅದಕ್ಕೆ ನಾದ್ನೀರಿದ್ರೆ ಮನೆಯಿಂದ ಆಚೆ ಕೊಡ್ಸೋದು ನೋಡ್ತಾರೆ. ಅಂಥದ್ರಲ್ಲಿ ನೀನು ಇಷ್ಟು ಕಷ್ಟಪಟ್ಟು ಅವಳನ್ನ ಮನೆ ಕರ್ಕೊ ಬರ್ಬೇಕು ಅಂತಿದ್ಯಾ? ನೀನು ಒಳ್ಳೆ ಮನ್ಸಿಗೆ ಆ ದೇವರು ಒಳ್ಳೇದ್ ಮಾಡೇ ಮಾಡ್ತಾನೆ. ಅಯ್ಯೋ ಅದೆಲ್ಲ ಬಿಡಿಯಮ್ಮ, ಅವ್ರ ಮನೆಗೆ ಹೋಗಿ ಅವ್ರಿಗೂ ಹೇಳೋಣ, ಅವ್ರಿಗೂ ಎಲ್ಲ ವಿಷಯ ಹೇಳೋಣ. ನಿಮ್ಮ ತಮ್ಮ ಒಪ್ಕೊಂಡಿದ್ದಾರೆ, ಸಂಜೆ ಮನೆಗೆ ಬನ್ನಿ, ಪಾಪು ಬರ್ತಡೇ ಇದೆ ಅಂತ. ಬನ್ನಿ ಅಮ್ಮ ಹೋಗೋಣ. ಅವ ನಿಜವಾಗ್ಲೂ ಹೇಳ್ದ ತಾನೇ? ಓ ಇಲ್ಲೇ ಬಂದಲ್ಲ ರೀ, ನೀವು ಒಪ್ಕೊಂಡ್ರಿ ತಾನೇ ನಿಮ್ಮ ಅಕ್ಕ ಬಾವನ್ ಮನೆ ಕರಿಯಕ್ಕೆ?
ಹ್ಞೂ ಹ್ಞೂ ನಾನು ಚಿಕನ್ ತತ್ತೀನಿ. ಹೊತ್ನಂತೆ ಅಡುಗೆ ಮಾಡಿ, ಹೊತ್ನಂತೆ ಕೇಕ್ ಕೊಯ್ಸಿ ಊಟ ಕೊಡೋದು ಎಲ್ಲರಿಗೂ.
ಲೋ ನಿಜವಾಗ್ಲೂ ಮಗ, ನನಗಂತೂ ನಂಬಕ್ಕಾಯ್ತಿಲ್ಲ.
ಅದೇ ತಾನೇ ನಿಮಗೂ ಬೇಕಿದ್ದು. ಕರ್ಕೊಬಂದು ಏನಾರು ಮಾಡ್ಕೊಳ್ಳಿ. ನಾನು ಚಿಕನ್ ತರಕ್ಕೆ ಹೋಯ್ತಾನೆ, ಕೇಕು ಹೇಳ್ಬಿಟ್ಟು ಬರ್ತೀನಿ.
<laughs> ನೋಡಿದ್ರಮ್ಮ, ಬನ್ನಿ, ಮಗಳಿಗೂ ವಿಷಯ ಹೇಳೋಣ, ತುಂಬಾ ಖುಷಿ ಆಗುತ್ತೆ. ಇಬ್ರು ಹೋಗಿ ಕರೆದ್ಬಿಟ್ಟು ಬರೋಣ. ನಿಮ್ಮ ಮಗ ಮಾತಾಡ್ಲಿಲ್ಲ ಅಂದ್ರೆ ಏನು, ಮನೆಗೆ ಬರ್ತಾರೆ, ಒಂದಲ್ಲ ಒಂದಿನ ಅವರು ಮಾತಾಡ್ಬೋದಲ್ವಾ? ಸದ್ಯಕ್ಕೆ ಇಲ್ಲಿಗೆ ಬರ್ಲಿ, ನಾವು ಚೆನ್ನಾಗಿರೋಣ, ನಾವು ಮಾತಾಡೋಣ, ಆಯ್ತಾ? ಸರಿ ಅವ್ವ. ಅಮ್ಮ. ಓಹೋ ಹೋ, ಅಲ್ಲೇ ಬಂದ್ಬಿಟ್ಟ? ಚಾಕ್ಲೇಟ್ ಕೊಟ್ಟೆ ಅವ್ವ ಎಲ್ಲರಿಗೂ? ಕೊಟ್ಬಿಟ್ಟು ಬಂದೆ. ಆಯ್ತು ಮಗಳೇ, ದೂರ ಎಲ್ಲೂ ಹೋಗ್ಬೇಡ, ಮನೇಲೇ ಇರು. ನಾವಿಲ್ಲೇ ಹೋಗಿದ್ ಬರ್ತೀವಿ. ಎಲ್ಗಮ್ಮ? ನಾನು ಬರ್ತೀನಿ. ಓ ಅತ್ತೆ ಮನೆಗೆ ಕಣವ. ನಾನು ಬರ್ತೀನಿ. ಹ್ಞೂ ಸರಿ ಬಾ ಆಯ್ತು. ಇದೇ ಚೆನ್ನಾಗದ, ಇದನ್ನೇ ಸಂದಕ್ಕೆ ಇಟ್ಕೊಂಡಿದ್ರೆ ಆಯ್ತಿತ್ತು ಕೇಕ್ ಕಟ್ ಮಾಡಕ್ಕೆ. ಅಮ್ಮ ಇನ್ನೊಂದು ತಂದದಲ್ಲ ಅದಕ್ಕೆ ಅದಕ್ಕಿಂತ ಇದೇ ಚೆನ್ನಾಗಿತ್ತು ಕಣವ. ಆಯ್ತು ಬಿಡಿ, ಇರ್ಲಿ, ಇನ್ನೊಂದು ಕಳುವೆ ಸಂದಿಕೆ. ನನ್ನ ಬಂಗಾರಿ, ನಂದೇ ದೃಷ್ಟಿ ಆಯ್ತದೆ.
<laughs> ನೋಡಿ ಅಮ್ಮ, ಬಟ್ಟೆ ಚೆನ್ನಾಗಿದ್ದದ? ಹೆಂಗ್ ಕಾಣ್ತಿದ್ದಾಳು ಪಲ್ಲವಿ? ಅಯ್ಯೋ, ನನ್ನ ಮೊಮ್ಮಗಳಿಗೇನವ ರಾಜ್ಕುಮಾರಿ. ಅಜ್ಜಿ, ಇವತ್ತು ನನ್ನ ಬರ್ತಡೆ. ಅಪ್ಪನೂ ವಿಶ್ ಮಾಡ್ತು, ಅಮ್ಮನೂ ವಿಶ್ ಮಾಡ್ತು, ನೀನು ವಿಶ್ ಮಾಡಿಲ್ಲ. ವಿಸ ಹೆಂಗಂದ್ರೆ ಏನವ? ಏನನ್ ಬರ್ತಡೆ ಅಲ್ವಾ, ಹ್ಯಾಪಿ ಬರ್ಡೇ ಅನ್ನು. <laughs> ಆಯ್ತು ಮಗಳೇ, ಹ್ಯಾಪಿ ಬರ್ಡೇ. ಸರಿಯಾ? Thanks ಅಜ್ಜಿ. ಯಾವಾಗ್ಲೂ ನೂರು ಕಾಲ ಚೆನ್ನಾಗಿ ಬಾಳವ. ದೇವರು ಒಳ್ಳೇದ್ ಮಾಡ್ಲಿ, ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಡ್ಲಿ. ಯಾವಾಗ್ಲೂ ನೂರು ಕಾಲ ನಗ್ನಗ್ತಾ ಬಾಳು. ಹ್ಮ್ ನನ್ನ ಮಗಳಿಗೆ ದೃಷ್ಟಿ ಆಯ್ತದೆ. ಎಲ್ಲೂ ಓಡಾಡ್ಬೇಡ, ಮನೆಯೊಳಗೆ ಇರು. ಹ್ಮ್ ಹ್ಮ್ ಕಣ್ಣೆಲ್ಲ ಮಾಡಿ ತೆಗ್ದಾಕ್ಬೇಕು. ಎಲೆನೇ ಇಲ್ವಲ್ಲ, ಆಯ್ಸಂಗ್ ತಕಬಾನು. ಇವತ್ತು ನನ್ನ ಮಗಿಗೆ ದೃಷ್ಟಿ ಆಯ್ತದೆ. ಹೂ ಮಾಡ್ಸುವೆ, ಹೂನೇ ತಂದಿಲ್ವಲ್ಲ? ಏ ಬೇಡ ಬಿಡಿಯ, ಬಟ್ಟೆಗೆ ಹೂ ಚೆನ್ನಾಗಿ ಕಾಣಕ್ಕಿಲ್ಲ. ಸರಿಯಮ್ಮ ಬನ್ನಿ, ನಿಮ್ಮ ಮಗಳು ಅಳಿ ಹಿಂಗೆ ಹೇಳ್ಬಿಟ್ಟು ಬರೋಣ, ಸಂಜೆಗೆ ಬರ್ತಡೆಗೆ ಬನ್ನಿ ಅಂತ. ಅವರು ನಂಬಿತಿಲ್ಲ ನಿಮ್ಮ ಮಗ ಒಪ್ಕೋತಾನೆ ಅಂತ. ಹೇಳ್ಬಿಟ್ಟು ಬರೋದ ಬನ್ನಿ. ಅಲ್ಲವೇ ಬವ, ನೀನು ಹೋಗದ ಸಂಜೆಗೆ ಬರ್ತಡೆ ಅತ್ತೆ, ಬನ್ನಿ ನಮ್ಮ ಮನೆಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ವೆ ಬಾ. ಹ್ಞೂ ಆಯ್ತು, ಬರ್ತೀನಿ ನಾನು. ಸರಿ ಕನ್ಕಂದ ಬಾ. ರವಿ ಓಡ್ಬೇಡ, ನಿಂತ್ಕೋ, ಹಿಡ್ಕೊಂಡ. ಓಡ್ಬೇಡ್ದು, ಬಸ್ಸು ಕಾರು ಓಡಾಡ್ತವೆ. ತಾವಿದ್ದಾರೋ ಇಲ್ವೋ ಗೊತ್ತಿಲ್ವಲ್ಲ, ಕೆಲ್ಸ ಗಿಲ್ಸಕ್ಕೆ ಹೋಗಿದಾರೋ ಕಾಣೆ. ನೋಡೋಣ ಬನ್ನಿ ಅತ್ತೆ, ಅವಳಿಗೂ ಖುಷಿ ಆಯ್ತದೆ ಅಲ್ವಾ? ಹ್ಞೂ ಮತ್ತೆ ಹೊಸಿ ಖುಷಿ ಆಯ್ತದ, ಅವಳಿಗೂ ಆಸೆ ಇರಕ್ಕಿಲ್ವವ. ಹೆಂಗೋ ಬಿಡಿ ಅಮ್ಮ, ಮಗ ಒಪ್ಕೊಂಡ್ರಲ್ಲ. ನಾನಂತೂ ಒಪ್ಕೋತಾನೆ ಅಂತ ಅನ್ಕೊಂಡಿದ್ದಿಲ್ಲ. ನನ್ ಬರ್ತಡೆ ಇವತ್ತು. <laughs> ಇವಳು ನೋಡು, ಊರಲ್ಲೆಲ್ಲರಿಗೂ ನನ್ ಬರ್ತಡೆ ನನ್ ಬರ್ತಡೆ ಅಂತ ಹೇಳ್ಕೊಬತ್ತಾಳೆ. ಯಾಕಂದ್ರೆ ಯಾವಾಗ್ಲೂ ಅವಳು ಇಷ್ಟು ವರ್ಷ ನಾನೇನು ಮಾಡ್ತಿದ್ದಿಲ್ಲ. ಅವ್ರ ಅಪ್ಪ ಹೊಸ ಬಟ್ಟೆ ತರನು, ಅವನೇ ಕೇಕ್ ತಂದು ಕುಯ್ಸನು, ಅಡುಗೆ ಅದು ಇದು ಮಾಡೋ ನಾನು ನಾನು ಕೋಳಿ ಸಾರು ಮಾಡ್ಬಿಟ್ಟು ಅನ್ನ ಮಾಡುವೆ ಅಷ್ಟೇ. ಹೆಂಗೋ ಈ ಸತಿ ನೀನು ಮಾಡ್ತಿದ್ದಿ, ಹೊಟ್ಟೆಲ್ ಮಗ ಅದೇ, ಏನು ಮಾಡಕ್ ಹೋಗ್ಬೇಡ. ನಿನ್ ಬೇಕೇಳಿ ಎಲ್ಲ ನಾನು ರೆಡಿ ಮಾಡ್ಕೊಡ್ತೀನಿ, ನೀನು ಅಡುಗೆ ಮಾಡ್ಕೊ ಅಷ್ಟೇ. ದೊಡ್ಡೊಲೆ ಅದೆಲ್ಲ ಅದರಲ್ಲೇ ಮಾಡ್ಬಿಡು. ಹ್ಞೂ ಆಯ್ತು ಅಮ್ಮ. ಅವಳು ಮಗಳು ಬಂಗಾರಿ ಸ್ಕೂಲ್ಗೆ ಹೋಗಿದ್ದಾಳೇನೋ ಅದೇನೋ ಕಾಣೆ, ಅವಳು ಮಾತಾಡ್ತಿದ್ದಿಲ್ಲ. ಈ ಸ್ಕೂಲ್ಗೆ ಹೋಗುವಾಗ ಎದುರುಗಡೆ ಸಿಕ್ಕಿದ್ರು ಮಾತಾಡ್ತಿದ್ದಿಲ್ಲ ಅವಳು. ಅದೇ ನಿಮ್ಮ ಮಗ ಏನಾರು ಅಂತಾನೆ ಅಂತ ಮಾತಾಡ್ತಿದ್ದಿಲ್ವೇನೋ ಕಣ್ ಬನ್ನಿ. ಅವಳ ಮಕ ನೋಡ್ಕೊಂಡೆ ನಾವು ಎಲ್ಲ ಮರ್ತ್ಕೋಬೇಕು ಅಲ್ವಾ? ಹ್ಞೂ ನಿಜ ನಿಜವ. ಲೇ ರಾಣಿ, ನನ್ ಬರ್ತಡೆ ಇವತ್ತು. <laughs> ನಡಿಯವ, ನೀನ್ ಕೇಕ್ ಕಟ್ ಮಾಡ್ತೀಯಾಗ ಎಲ್ರನ್ನೂ ಕರ್ಕಬ ಆಯ್ತಾ? ಹ್ಞೂ ಅಮ್ಮ, ಎಲ್ರನ್ನೂ ಕರ್ಕಬತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.